ಪ್ಲೀಸ್ ನನ್ ಬಿಟ್ಬಿಟ್ರಿ.
ಸುಮ್ಮನೆ ನನ್ನ ಜೋಡಿ ಬರ್ತೀನಂತೀನಿ.
ಲೇ ಎಲ್ಲದಲ್ಲ ನಿನ್ನ ಫ್ರೆಂಡ್, ಅವ್ನು ಯಾವನ ಬರ್ತಾನ ಅನ್ನಕತ್ತಿದ್ದಿ?
ಬರ್ಬೇಕಿತ್ತಕ್ಕ ಎಷ್ಟೊತ್ತಿಗ, ಯಾಕ ಇನ್ನೂ ಬಂದೇ ಇಲ್ಲ. ಫೋನರ್ ಹಚ್ತಂತಡಿ. ಲೇ ಮಯ್ಯ ಎಲ್ಲದಿಲೇ? ಅಯ್ಯ ಬಂದ್ ತಡಿಯೋ ಮರಯ್ಯ, ಇಲ್ಲೇ ಮನಿ ಹಂತಕ ಅದೇನಿ. ಲಘುನ ಬಾ. ನೀ ಫೋನ್ ಕೆಳಗೆ ಇಡಷ್ಟೊಳಗೆ ಬರ್ತಾ ನೋಡು. ಶೇಖರ ಯಪ್ಪ ಬಾರ್ಪ, ಈಕಿ ನೆಳ್ಕೊಂಡು ಹೋಗ್ಬೇಕು. ಏನೋ ಮರಯ್ಯ ಈಕಿ ಬರಕವಲ್ಲ ಅಂತಾಳಲ್ಲ. ಸರಳ ಬಾ.
ಬರಂಗಿಲ್ಲ ನಾ.
ಬರ್ತೀಯ ನಾ ಕೊಡ್ಲ ನಿನಗ?
ಇಲ್ಲ, ನೀ ಏನು ಮಾಡಿದ್ರು ನಾ ಬರಂಗಿಲ್ಲ.
ಅಕ್ಕಿನ ಮಾತೆಲ್ಲ ಕೇಳ್ತಿಲ್ಲ, ಹಿಡ್ಕೊಲೆ, ಹೆಂಗಿದ್ರು ಕೈ ಕಟ್ಟೈತಿ, ಎತ್ತುಕೊಂಡ ಹೋಗೋಣಂತಿಕಿನ ಬಾ.
ಮಮ್ಮಿ ನೀನಾರ ಹೇಳು ಮಮ್ಮಿ. ನಾ ಹೇಳ್ದಂಗೆ ಕೇಳ್ದಿ ಚಲೋ ನೀನು, ಇಲ್ಲ ಅಂದ್ರೆ ನಿನಗೆ ಮತ್ತೆ ನೋಡು. ನಾನು ಬಿಟ್ರು.
ಲೇ ದೋಸ್ತ, ಈಕಿನ ಇಲ್ಲಿ ತನಕ ಎಳ್ಕೊಂಡ್ ಬರೋತನ ಸಾಕ್ ಬೇಕಾಗೋತ. ಎಲ್ಲಿ ಕರ್ಕೊಂಡು ಹೋಗೋದಿಕ್ಕಿನ್ನ? ನಾ ಹೇಳ್ದ ಸುಮ್ ಕರ್ಕೊಂಡು ಹೋಗೋ ಮಾರಯ್ಯ.
ದೊಡ್ಡ ದೊಡ್ಡ ಎಳ್ಕೊಂಡ್ರೆ ಹೋಗೋ ಮಾರಾಯ, ಯಾರ ಬರಕಿನ್ನ ಮುಂಚೆ.
ಯವ್ವ, ನಿನ್ನ ಮಗಳಿಗೆ ಏನು ತಿಂದು ಬೆಳೆಸಿ ಅನ್ನೋ ಗೊತ್ತಿಲ್ಲ, ಎಷ್ಟು ಹೇಳಿದ್ರು ಬರಕವಲ್ಲಕ್ಕಿ, ಏನು ಮಾಡ್ಲಿ ನಾನು?
ಇಬ್ರು ಗಂಡ್ಮಕ್ಳದಿರಿ, ಆಕಿ ನಡ್ಕೊಂಡು ಹೋಗಕ್ಕಾಗಲ್ದಾ ನಿಮ್ಮ ಕಡೆ?
ಬಂದು ನೋಡು, ನಿನ್ಗ ಗೊತ್ತಾಕೇತಿ. ಮೊದಲು ರೊಕ್ಕದ ವ್ಯವಸ್ಥೆ ಮಾಡನಿ. ನೋಡಪ್ಪ, ನಾ ಹೇಳ್ದಂಗೆ ನಂಗೆ ಅರ್ಧಕ್ಕರ್ಧ ಶೇರ್ ಕೊಟ್ರೆ ಮಾತ್ರ ನಾ ಬರೋ ನೋಡಿಲ್ಲ ಅಂದ್ರಿಲ್ಲ. ಅಲ್ಲಲ್ಲೇ ನಿನ್ನೇನು 40% ಅಂದ್ ಈಗ ಅರ್ಧಕ್ಕರ್ಧ ಅಂತೇನ? ಎಷ್ಟು ಕೆಲಸ ಐತೆ ಗೊತ್ತೇನಾ? ಹೆಂಗೀಗ 50% ಕೊಡ್ತಿ ಅಂದ್ರೆ ಮುಂದುವರಿತೇನೆ, ಇಲ್ಲ ಇಲ್ಲೇ ಬಿಟ್ಟು ಹೋಕೆ ನೋಡು. ಏನು ಎಷ್ಟು ಕಡಿಮೆ ಕೆಲಸ ಐತಿದ್ರಾಗ, ರಿಸ್ಕ್ ಹೆಂಗೈತಿ ಹೆಂಗಪ್ಪ? ಅಕ್ಕ ನೋಡು, ನನ್ಗೊಬ್ಬನ್ಗಲ್ಲ, ನನ್ನ ದೋಸ್ತ ಇದ್ರಾಗ.
ಯಪ್ಪ ರೊಕ್ಕದ ಯಾಕೆ ಚಿಂತೆ ಮಾಡ್ತೀರಿ, ನಡೀರಿ ಬಡ ಬಡ. ಈಗ ನೀವು ನಾನು ಬಿಟ್ಟಿಲ್ಲ ಅಂದ್ರೆ ಜೋರಾಗಿ ಒದರ್ತನ.
ಲೇಕಿಗೆ ಬಾಯಿಗೆ ಪಟ್ಟಿ ಕಟ್ಲೆ, ಬಾಯಿ ಮುಚ್ತೇನಂತಿ.
ಶರಕ ಬಾರ್ಲೆ ಗಿರ್ಜಿ, ಕುಂದ್ರು ಬಾ. ಇಲ್ವಾ, ನಾಷ್ಟ ಮಾಡಕತ್ತಿನ. ಹಂಗ ಒಂದಿಟ್ಟು ರವಾ ಬೇಕಿತ್ತು, ಉಪ್ಪಿಟ್ಟು ರವಾ. ಖಾಲಿ ಆಗ್ಬಿಟ್ಟತ್ವಾ, ನೋಡೇ ಇಲ್ಲ ನಾನು. ಈಗ ಮತ್ತೀಗ ನಾಳೆಲ್ಲ ನಾಡ್ದ ಸಂತಿ ತರ ಕಳಿಸ್ಬೇಕಾ, ಹಾಗಾಗಿ ಒಂದೀಟ ರವಾ ಕೊಟ್ಬಿಟ್ಟೆ ಅಂದ್ರ ತಗೊಂಬಂದ ಕೊಡ್ತಾನಂತ. ರವಾನ ತಡಿ. ಸೀತಾ, ಏ ಸೀತಾ.
ಏನ್ರಿ ಅತ್ತಿ?
ಗಿರ್ಜಿಗೇನ ರವಾ ಬೇಕಂತ ನೋಡುವ, ಬಾಂಬೆ ರವಾ ಒಂದಿಟ್ಟು ತಂದು ಕೊಡುವ.
ಹ್ಞೂ ರೀ ಅತ್ತಿ, ಪಾಕೆಟ್ ಐತಲ್ಲ ಅದು 1 ಕೆಜಿ ದಾದ ಕೊಟ್ಬಿಡ್ಲೇನ್ರಿ?
ಏನಕ್ಕಿ, ನಾನೇನೋ ಒಂದು ಬಟ್ಲ ಉಪ್ಪಿಟ್ಟಿನ ರವಾ ಇಸ್ಕೊಂಡು ಹೋಗೋಣಂತ ಬಂದ್ರ 1 ಕೆಜಿ ಪಾಕಿಟ ಕೊಡ್ಲೇನ ಅಂತಾಳ. ಏನೋ ಒಂದು ಬಟ್ಲ ಅಂದ್ರೆ ಹೆಂಗಾರ ಮಾಡಿ ಯಾಮಾರಿಸ್ಬೋದು. ಈಗ 1 ಕೆಜಿ ಪಾಕಿಟ್ ಕೊಟ್ರ ಹೊಳ್ಳಿ ಕೊಡಬೇಕಾಕೇತಿ. ಆಮೇಲೆ ನನ್ನ ನೆಕ್ಲೆಸ್ ತಗೊಳಕ್ ಕನಸು ಬಗ್ನ ಆಗ್ಬಿಡ್ತೈತಿ. ಈಗ ಒಂದು ಬಟ್ಲ ರವಾ ತಗೊಂಡ್ರ ಅದನ್ನ ಕೊಡದ ಬೇಕಾಗಿಲ್ಲ. ಹಂಗ ಅವಾಗ ಅವಾಗ ಒಂದು ಇಟ್ಟಿಟ್ಟಿಟ ರವಾ, ಸಕ್ಕರೆ, ಎಣ್ಣೆ ಅಂತ ಹೇಳಿ ಇಸ್ಕೊಂಡು ಹೋದ್ರ ನನ್ನ ರೊಕ್ಕ ಉಳಿತಾವು, ಅದ ರೊಕ್ಕ ಡಬ್ಬಿಗೆ ಹಾಕಕ್ ಬರ್ತೈತಿ. ಈಗ ಏನಾರ ಈಕಿ ನನಗೆ ಒಂದು ಪಾಕಿಟ್ ಕೊಟ್ಲಂದ್ರ ನಾಡ್ದ ಸಂತಿ ತಂದಾಗ ಕೊಡಬೇಕಾಕೇತಿ. ತಡಿ. ಹೌದಾವ, ಹಂಗಾರ ತಗೊಂಬ. ಗಿರ್ಜಿ, ಏನಾರ ಪಿಲಾನ ಮಾಡ್ಬೇಕಲ್ಲ. ಇದಾಕಿದ್ ಗಿರ್ಜಿ ಹಿಂಗ್ ಬಾಯ್ ತಕೊಂಡ್ ನಿಂತತಿ. ಗಿರ್ಜಿ, ಏ ಗಿರ್ಜಿ. ಶರಕ, ಏನಾತ? ನಿನ್ ಪುಣ್ಯ ಚಲೋ ಐತ್ ತಗೋ, ಒಂದ್ ಪಾಕಿಟ್ ಗಂಟ ಐತಂತ ತಗೋ, ಅದನ್ನ ತಂದು ಕೊಡ್ತಾಳ. ನೀ ಸಂತಿ ತರ್ತೀಯಲ್ಲ ಅವಾಗ ಹೊಳ್ ಕೊಡ್ವೆ ಅಂತೇನ? ಯವ್ವ, ಒಂದ್ ಪಾಕಿಟ್ ಏನ್ ಬ್ಯಾಡ ಶರಕ, ಒಂದ ಬಟ್ಲ ಸಾಕು. ಯವ್ವ, ಒಂದ್ ಪಾಕಿಟ್ ಇಟ್ಕೋ, ಏನ್ ಬಟ್ಲ ಬಟ್ಲ ಕೊಡ್ಲಿ? ಅದು ಡಬ್ಬಿ ತಿಕ್ಕಾಕ್ ಹಾಕ್ಯಾಳಕಿನು. ಈಗ ಆ ಪಾಕಿಟ್ನಾಗಿನ್ ತೆಗೆದು ನೀನು ಒಂದ್ ಬಟ್ಲ ಕೊಟ್ಲಂದ್ರ ಆ ಗಂಟೆ ಎಲ್ಲಿ ಇಡ್ಬೇಕು? ಸುಮ್ನ ಮೊದ್ಲ ರವಾ ಅದು ಎಲ್ಲಾ ಕಡೆ ಸುರ್ದು ಸೂರಿ ಆಕೇತಿ. ಯವ್ವ, ನೀನಾರ ಕೊಟ್ರ ನಾ ಏನ್ ಮಾಡ್ಲಿ ಹೇಳು? ಮೊದ್ಲೇ ಈಗ ಸಂತ್ಯಾಗ 1 ಕೆಜಿ ರವಾ ಬರ್ದೆ ನಾನು, ನನ್ ಗಂಟ ತೊಗೊಂಬರ್ತಾನ ಆತಲ್ಲ. ಈಗ 1 ಕೆಜಿ ರವಾ ಪಾಕೆಟ್ ಕೊಟ್ಲಂದ್ರ ಅದ್ರಾಗ ಇವತ್ ಮಾಡ್ಕೊಂಡು ತಿನ್ನು ನೀನ. ಅದೇನು ಹೊಸ ಪಾಕೆಟ್ ಬರ್ತದಲ್ಲ, ಅದನ್ನ ನನಗೆ ತಂದು ಕೊಡು, ನಡೀತತಿ ಹೌದಲ್ಲ? ಅಯ್ಯ ಶಾರಕ್ಕ, ನಿನಗೆ ಗೊತ್ತಿರ್ಲಾರದೇನಾಯ್ತು ಹೇಳಿ ನಮ್ಮ ಮನ್ಯಾಗಿಂದ, ಹೌದಲ್ಲ? ನೀವು ಚಲೋ ರವಾ ತರ್ತಿರವ, ನಮ್ದು ಸುಮಾರು ಇರ್ತತಿ. ಒಂದ್ ಬಟ್ಲ ಆದ್ರೆ ನಡೀತತ್ವ. ಈ ಹೆಂಗ ಅದಿಂದ ಒಂದ್ ಸರಿಗ ಅಡ್ಜಸ್ಟ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿಂತೀರಿ. ಅದ ಒಂದ್ ಪಾಕೆಟ್ ಏನಾರ ಕೊಟ್ಟೆ ಅಂದ್ರ ತಿನ್ನಕ್ ಆಗ್ಬೇಕಲ್ಲ ನಿನಗ, ಹೌದಲ್ಲ? ಯಾ ಇರ್ಲಿ ತಗೋವಾ, ನಾವು ಅಂತದ ಉಪಯೋಗಿಸೋದು. ನೀವೇನು ಲೂಸ್ ತರ್ತಿಯಲ್ಲ ರವಾ ಪಾಕೆಟ್, ಅದನ್ನ ತರದ್ವಾ, ಅದ ಚಲೋ ಆಕೇತ್ ನಮಗ. ಹೌದಾ? ಅಯ್ಯ, ನಾ ಮೊದ್ಲ ಕೇಳಾರ ಕೇಳಲಿಲ್ಲ ಲೈಕ್. ಈಗ ಕೇಳಿದಿದ್ರೆ ಚಲೋ ಪಾಕೆಟ್ ಐತಿ ಅಂತ ಹೇಳ್ತಿದ್ದೆ. ಈಗ ಹೆಂಗಪ್ಪ ಮಾಡೋದು? ಗಿರ್ಜಿ, ಈಗ ಬೇಕಾ ಬೇಡ ಹೇಳೇವಾ? ಆತ್ ತಗೋ, ಕೊಡು, ಇನ್ನೇನ್ ಮಾಡೋದು? ಉಪ್ಪಿಟ್ಟು ಕುದ್ಯಾಕ ಹೆಸರಿಟ್ಟನ್ ಮಾತ್ರ ರವಾ ಹಾಕ್ಬೇಕು. ಸೀತಾ ದೊಡ್ಡತಂಬವ.
ಗಿರ್ಜಾಕರ ತಗೋರಿ ಇದನ್ನ ಪಾಕಿಟ್.
ನಮ್ಗೀಗ ಸದ್ಯಕ್ಕೆ ಐತಿ ಸೀತಾ ಮಾಡ್ಕೊಂಡು ತಿನ್ನಕ.
ಐತೈತ್ರಿ ಅತ್ತಿ, ಈ ಸಲ 2 ಪಾಕಿಟ್ ತಂದಾರ್ರಿ ಇವ್ರು. ಹಾಗಾಗಿ ಇವ್ರಿಗೊಂದು ಪಾಕಿಟ್ ನಮ್ಗೊಂದು ಪಾಕಿಟ್ ಅಂತ ಇಟ್ಕೊಂಡೇನ್ರಿ.
ಹೌದಾವ? ಆತ್ ತಗೋ, ತಗೊಳ್ಳಿ ಗಿರ್ಜಿ. ಯವ್ವ ಶಾರಕ್ಕ, ಈ ರವಾ ನಾ ಬಳಸೋಂಗಿಲ್ವಾ? ನಾ ಲೂಸ್ ಪ್ಯಾಕೆಟ್ ಸಿಗ್ತತಲ್ಲ ಗಂಟು, ಅದನ್ನ ಬಳಸೋದ. ಎರಡು ಒಂದಲೇ ಗಿರ್ಜಿ. ಅಷ್ಟೇ ಇದನ್ನ ಅದ ರವಾನ ಪ್ಯಾಕೆಟ್ನಾಗ ಹಾಕಿ ಪ್ಯಾಕ್ ಮಾಡಿರ್ತಾರ, ಅದು ನಿಮ್ಗೆ ಗಂಟು ಕೊಡ್ತಾರವ ಅಷ್ಟೇ. ಎರಡು ಒಂದ ರೇಟ ತಗೋ ತಂಬ. ಅಂದಂಗ ಶಾರಕ್ಕ, ನಿನ್ನೆ ಹೋಗಿದ್ದಲ್ಲ ನಿಮ್ ಬೀಗ್ರ ಮನಿಗ, ಏನಾತ? ಯವ್ವ, ಆಕಿಗ ಬಾರಿ ಸೊಕ್ಕೈತ್ ಬಿಡ. ಯಾಕೋ ಏನಾತ? ಏನ್ ಹೇಳೋದು ಹೇಳ, ಮಾತಾಡ್ಸಕಂತ ಹೋದ್ರು ಸೊಕ್ಕಿಂದ ಶಟಿತ್ ನೋಡು. ಹೌದಾ? ಯಾಕ ಏನಾತ? ಒಂದಿಟ್ ಬಿಡಿ ಸರ ಹೇಳವಾ ನೀ. ಎದಕರ ಬಂದೇವ ಅನ್ನೋಂಗ್ ಮಾಡ್ಬಿಟ್ಲವ. ಕೊಂಕ್ ಮಾತಾಡಿದ್ಲು, ಉಂಡ್ ಹೋಗಕ್ ಹೋಗ್ಬೇಡ್ರಿ ಹಂಗ ಹಿಂಗ ಏನಾನ ಅಂದ್ಲು. ಮತ್ತ ಆಮೇಲೆ ಕೊನಿಗೆ ನಾ ಉಂಡ ಹೋಗ್ತೇನಿ ಅಂತಂದ್ ಹೇಳಂದೆ. ಯವ್ವ ಹಿಂಗಂದ್ಲ? ಹ್ಞೂನವ್ವ, ಯಾಕೆ ಬರಕ್ ಹೋಗಿದ್ರಿ ಅನ್ನೋ ಲೆವೆಲ್ಗ ಮಾತಾಡ್ಬಿಟ್ಲು. ನಾನೇನ್ ಬಿಟ್ಟಿಲ್ಲಕ್ಕಿನ್ನ, ಹಂಗ ಅಲ್ಲೇ ಮಾತ್ನಾಗ ತಿರುವಿ ಬಂದೆ. ನೀನು ಬೇಷಂಗ್ ಮಾಡಿ ತಗೋ ಶಾರಕ್ಕ. ಹೆಂಗ್ ಬಿದ್ದಿದ್ಲಂತ? ಯವ್ವ ಏನೈತ ಎನ್ನುವ, ಹೆಂಗ್ ಬಿದ್ದಿದ್ಲ ಅನ್ನೋ ಗೊತ್ತಿಲ್ಲ. ನಮ್ ಪ್ರೀತಿ ಅವ್ರ ಅಪ್ಪ ಹೇಳೋದ್ ನೋಡಿದ್ರ ಆಕಿನ ಮ್ಯಾಲಿಂದ ಯಾರ ದುಡ್ಯಾರ ಅಂತಾರವ. ಈಕಿ ಬೀಗ್ತಿ ಕೇಳಿದ್ರ ಏನೋ ಹೊಸ ಸೀರೆ ಉಟ್ಕೊಂಡಿದ್ಲಂತ, ಅದು ಬಾಳ ಉದ್ದಿತ್ತಂತ, ಜರಕ್ಕಂತ ಜಾರಿ ಬಿದ್ದು ಬಿಟ್ಲಂತವ. ಅಯ್ಯ, ಅದಂಗ್ ಜಾರಿ ಬೀಳ್ತಾರವ ಶರಕ? ಏನ ಏನವ ನಮಗೂ ಗೊತ್ತಿಲ್ಲ. ಅಯ್ಯ, ಅಷ್ಟು ಖಬರಿ ಇರಂಗಿಲ್ಲನ? ಅಷ್ಟು ದಿನ ಅಡ್ಡಾಡ್ತಿರ್ತಾರ, ಒಂದ್ ದಿವಸ ಬೀಳ್ತಾರನ? ಹಂಗ ತಲೆ 108 ಕಡೆ ಇಟ್ಕೊಂಡು ಯೋಚನೆ ಮಾಡಿದ್ರ ಒಂದಕ್ಕೆ ಹೋಗಿ ಇನ್ನೊಂದು ಹಾಕವ, ಹೇಳಕ್ ಆಗಂಗಿಲ್ಲ. ಮತ್ತಿದ್ರು ಇರ್ಬೋದು. ಮತ್ತೇನಂದ್ರಂತೆ ಡಾಕ್ಟರ್? ಏನಿಲ್ಲ, ಭಾರಿ ಇದು ಆಗಿತ್ತಕೀಗ, ಮತ್ತ ರಕ್ತ ಅದು ಬೇಕು ಅಂದ ತಕ್ಷಣ ನಮ್ಮ ಮಗ ಅದನಲ್ಲ, ಅವ ಹೋಗಿ ರಕ್ತ ಕೊಟ್ಟು ಬಂದ. ಅವನ ರಕ್ತ ಕೊಟ್ನ? ಇಲ್ಲ, ಎಲ್ಲ ಬಾಟ್ಲಿ ರಕ್ತನ ಹೊಂದಿಸ್ಕೊಟ್ಟ, ಆಮೇಲೆ ಮನಿ ಕಳ್ಸಾರಂತ. ಯವ್ವ, ನಿನ್ ಮಗ ಇಷ್ಟು ಮಾಡಿದ್ದರ ಋಣ ತೀರ್ಸೋದ್ ಬೇಡ, ಮತ್ತು ಅವಂಗ ಒಳ್ಳೊಳ್ಳೆ ಏನಾರ ಅಂತಾಳ. ಅವಂಗೇನಂದಿಲ್ಲ ಯವ್ವ, ಅವಂಗನ್ಲಿ ನಿನಗನ್ಲಿ ಎರಡು ಒಂದ ಹೋದಲ್ಲ.
ಏನ್ ಮಾಡೋದ್ವಾ, ಅದಕ್ಕೆ ಅವ್ರ ಮನೆಗೆ ಇನ್ನೊಮ್ಮೆ ಹೋಗಬಾರ್ದು ಅಂತ ತಿಕ್ಕೊಂಡ್ಬಿಟ್ಟೆ ನೋಡು. ಬೇಕಾದಾಗ್ಲಿ. ಅಂದಂಗ ನಿನ್ ಸೊಸಿ ಎಲ್ಲದಾಳ ದೊಡ್ಡಕ್ಕಿ? ಅಕ್ಕಿನ ಅಲ್ಲೇ ಅವ್ರ ಅವನ ಮನೆಗೆ ಬಿಟ್ಟು ಬಂದೇನು. ಅಲ್ಲ ಶಾರಕ್ಕ, ನೀನು ಮತ್ತ ಆಕಿನ ಕರ್ಕೊಂಡ್ ಬರ್ಬೇಕ ಬೇಡ ಇಲ್ಲಿಗೆ? ಆದಂಗ್ ಮಾಡ್ತತಿ ಅಂದ್ರೆ ನಮ್ ಜೋಡಿ ಈ ಟೈಮ್ನಾಗ ತಾಯಿ ಜೊತೆಗೆ ಇರಾಕ್ ಬೇಕಾಕಳ, ಅದಕ್ಕೆ ಬಿಟ್ಟು ಬಂದೇವಿ. ಆಕಿ ಆದ್ರೆ ಇರ್ತೇನಿ, ಇಲ್ಲ ಒಂದ್ ವಾರದಾಗ ಹೊಳ್ಳಿ ಬರ್ತೇನೆ ಅಂದಾಳ. ನೀನು ಅಷ್ಟೇ ಮಾಡ್ಸಾರಕ್ಕ, ಬಾಳ ಇರಿ ಇರ ಅಂತಂದೇಳಿ ಒತ್ತಾಯ ಮಾಡ್ಬೇಡ. ಇಲ್ವಾ, ಆಕಿ ಒಂದ್ ವೇಳೆ ಬರ್ತೇನಂದ್ರ ನನ್ನ ಮಗಗ್ ಹೇಳಿ ಕರ್ಕೊಂಬ ಅಂತ ಹೇಳೇ ಬಿಡ್ತೇನೆ ನೋಡು. ಆತ್ ತಗೋ ಶಾರಕ್ಕ, ಹಂಗಾರ ನಾ ಬರ್ಲಾ ಇನ್ನ? ಉಪ್ಪಿಟ್ಟು ಕುದಿಯಾಕತೈತಿ ಯವ್ವ, ಕುದಿ ಹತ್ತಿ ಹತ್ತಿ ಅಲ್ಲೇ ನೀರು ಕಮ್ಮಿ ಆಗೈತೆ ಅನ್ವಾ ಬರ್ತೇನ್ವಾ ನಾನು. ಮತ್ ನಮ್ಮನೆ ನನ್ ಗಂಡ ಕೋಲ್ ಬಡಗಿ ಹಿಡ್ಕೊಂಡು ಬಾಗಲ್ದಾಗ ನಿಂತಿರ್ತಾನ. ಯವ್ವ ಮೊದಲು ಹೋಗ್ನಿ. ಸೀತಾ.
ಏನ್ರಿ ಅತ್ತಿ?
ಆದ್ರೂ ಬಾರಿ ಮಾಡಿದಿ ಬಿಡು ನೀನು.
ಯಾಕ್ರಿ?
ಆಕಿ ಗಿರಿಜದಾಳಲ್ಲ, ಒಂದೇ ಒಂದ್ ಬಟ್ಲ ರವಾ ಅಂತಂದೇಳಿ ಇಸ್ಕೊಂಡು ಹೋಗಾಳ, ಆಮೇಲೆ ಹೊಳ್ಳೆ ತಂದ್ಕೊಡಂಗಿಲ್ಲ ಬಿಡ.
ನನ್ಗಿದು ಗೊತ್ತಿತ್ರಿ ಅತ್ತಿ, ಅದಕ್ಕೆ ಪಾಕೆಟ್ ಐತೆ ಅಂತ ಹೇಳಿ ಸುಳ್ಳು ಹೇಳ್ದೆ ನಾನು. ಹಗ್ಲಿ ಮುಗ್ಲಿ ಬರ್ತಾರ, ಅದು ಕೊಡು ಇದು ಕೊಡು ಅಂತ ಹೇಳಿಸ್ಕೊಂಡು ಹೋಗಾರ, ಹೊಳ್ಳಿ ತಂದ ಕೊಡಲ್ಲ. ಈಗ 1 ಕೆಜಿ ಪಾಕೆಟ್ ಕೊಟ್ಟಿ ನೋಡು, ಹೆಂಗೆ ಹೊಳ್ಳಿ ತಂದು ಕೊಡಲ್ಲ ನಾನು ನೋಡ್ತೇನೆ.
ಯವ್ವ ಆಕಿ ಹೆಂಗದಾಳ ಗೊತ್ತನ? ಅದನ್ನು ತಂದು ಕೊಡ್ಲಿಲ್ಲ ಅಂದ್ರೂ ಕೊಟ್ಟಿಲ್ಲ ನಾ ಮತ್ತ.
ಅತ್ತಿರಿ, ಒಂದು ಬಟ್ಲ ರವ ಆದ್ರ ಹೊಳ್ಳಿ ಕೇಳಾಕ ನಮ್ಮ ಮುಖ ಇರೋಂಗಿಲ್ರಿ. ಅದ ಒಂದು ಪಾಕೆಟ್ ಇದ್ರ ನಾಳಿಲ್ಲ ನಾಡ್ದ ನಮ್ಮ ಮನೆ ಖಾಲಿ ಆಗೈತೆ ಅಂತ ಹೇಳಿ ಹೋಗಿ ಹೊಳ್ಳಿ ಇಸ್ಕೊಂಡ್ಬರ್ಬೋದು.
ಆಕಿ ಹೆಂಗದಾಳ ಗೊತ್ತಾ? ಕಪಿ ಮಾರಕಿ. ನನ್ನ ಹತ್ರ ರವಾ ಖಾಲಿ ಆಗೈತ್ವಾ, ಬೇಕಂದ್ರೆ ಒಂದ ಬಟ್ಲ ಐತ್ ನೋಡಂತ ಕೊಟ್ಟು ಕಳ್ಸಿದ್ರು ಕಳ್ಸಿದ್ಲ.
ಹ್ಞೂ ಆತ್ ತಗೋರಿ, ಒಂದೊಂದು ಬಟ್ಲ ಎಷ್ಟು ಸರಿ ಆಕೈತೆ ಅಷ್ಟು ಸರಿ ಇಸ್ಕೊಂಬರೋದು. 1 ಕೆಜಿ ಆಗೋ ತನಕನೂ ಒಂದೊಂದು ಬಟ್ಲ ಇಸ್ಕೊಂಬರೋದು, ಹೌದಲ್ರಿ?
ಹೌದಾ ಮಗಳ, ಸೇರಿಗೆ ಸವಾ ಸೇರದಿ ತಗೋ ನೀನ್.
ಮತ್ತೆ ಇನ್ನೇನ್ರಿ ಅತ್ತೆರ, ಮೊನ್ನೆನೂ ಹಂಗ ನೀವು ಹೋದ್ರಲ್ಲ ಇವ್ರ ಮನಿಗ, ಪ್ರೀತಿ ಅಕ್ಕಾರ ಮನಿಗ.
ಹಾ ಅವತ್ ಬಂದಿದ್ಲಲ್ಲ, ನಾ ಹೊಂಟಿದ್ವಿ ಬಂದ್ ನಿಂತಿದ್ಲ, ಏನಾತ?
ಎಲ್ಲೇ ರೀ ನೀವು ಪಾಪ ನನಗೆ ತ್ರಾಸ ಆಕೈತಿ ಅಂತೇಳಿ ಎಲ್ಲ ಅಡ್ಗೆ ಮಾಡಿಟ್ಟು ಹೋಗಿದ್ರೆ, ಈಗೀಗ ಪಾಪ ಬಂದಾ ತಡಿ ಅಂತಂದೇಳಿ ಚಾ ಮಾಡ್ಕೊಡ್ತೇನೆ ತಡೀರಿ ಅಂತಂದೆ.
ಓ ಚಾ ಮಾಡ್ಕೊಟ್ಟೆನಾ?
ಹ್ಞೂ ರೀ ಅತ್ತಿ, ಚಾ ಮಾಡ್ಕೊಡ್ತೇನೆ ಅಂದೆ. ಅದಕ್ಕೆ ರಾತ್ರಿ ಉಂಡಿಲ್ವಾ ನನಗೆ ಒಂದಿಟ್ಟೇನಾರು ನಾಷ್ಟ ಮಾಡ್ಕೊಡು ಅಂತಂದ್ಲು.
ಏನು ಆಕಿ ಬೆಂಡ್ಲಿ ಹಂಗಂದ್ಲ?
ಹ್ಞೂ ರೀ ಅತ್ತಿ, ಮತ್ತೇನು ಮಾಡಲಿ?
ಮತ್ತೇನ್ ನಾಷ್ಟ ಮಾಡ್ಕೊಟ್ಟೆವ?
ಏನು ಮಾಡ್ಲಿ ರೀ, ಒಂದಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ಹೆಚ್ಚಿ ಒಂದಿಟ್ಟು ಒಗ್ಗರಣೆ ಹಾಕಿ ಅವಲಕ್ಕಿ ಹಚ್ಕೊಟ್ಟೆ ರೀ. ಹಂಗೆ ನೀವು ಮಾಡಿದ್ದು ಚುಮಾರಿ ಇದ್ವಲ್ಲ, ಅವನು ಸೈಡಿಗೆ ಹಾಕಿ ಕೊಟ್ಟೆ, ತಿಂದು ಹೋದ್ರು.
ಯವ್ವ ಭಾಳ ಆಗೈತವ ಆಕಿನ್ ಕಾಟ, ದೂರ ಇಡ್ಬೇಕಕಿನ್ನ.
ಯವ್ವ ತಿನ್ನಾಕ ಏನ್ ಮಾಡಿರೇ?
ನಿಮ್ ರೊಟ್ಟಿ ಪಲ್ಯ ಆಗೈತಿ, ಬರ್ರಿ ನಡೀರಿ ಹೋಗ್ರಿ. ಎಷ್ಟೊತ್ತನ ಕಾಯಕತ್ತಾಳಕಿ ಪಾಪ.
ನಾನು ಮುಂಜಾನಿಂದ ಅಡ್ಗೆ ಮನೆಯಿಂದ ಹೊರಗ, ಹೊರಗಿಂದ ಅಡ್ಗೆ ಮನಿ, ಹಿಂಗ ಅಡ್ಡಾಡ್ ಸಾಕಾತು.
ಯಾಕೆ ಸುಳ್ಳು ಹೇಳ್ತೀರಿ?
ಯವ್ವ ನಿನ್ ಜಗಳ ಆಮೇಲೆ ಇಟ್ಕೋ, ಮೊದ್ಲು ನನ್ನ ಹೊಟ್ಟಿಗೆ ಏನಾರ ಹಾಕೋಗ್ರಿ.
ಬರ್ರಿ ಮಾವ, ಎಲ್ಲ ತಯಾರೈತಿ, ಹಾಕೊಡ್ತೇನೆ.
ನಿಂದಾತನ ಗಿಡ್ಮುಳಿ.
ಅಯ್ಯ
ಅಯ್ಯ ನಾಷ್ಟ ಮಾಡ್ದೇನ ಅಂತ ಕೇಳಿದ್ರ ಅಯ್ಯ ಅಂತ ಬಾಯಿ ತೆಗಿತಿಯಲ್ಲ.
ಅಲ್ರಿ, ಇದ ಈಗರ ಮಾಡಿ ಪಾಪ ಹುಡುಗಿ ಬಂದೈತಿ, ಇನ್ನು ನಾಷ್ಟಾ ಚಿಂತಿನ ಇಲ್ಲ. ಆಕಿ ನಮ್ ಗಿರಿಜದಾಳಲ್ಲ, ರವಾ ಇಸ್ಕೊಂಡು ಹೋಗಾಕ್ ಬಂದಿದ್ಲು.
ಸುದ್ದ ತಗೋ.
ಹಂಗಾಗಿ ಅದನ್ನ ಮಾತಾಡ್ಕೊಂಡ್ ಕುಂತಿದ್ವಿ, ನೀವು ನೋಡಿದ್ರ ನಡು ಮಧ್ಯೆ ಬಂದು ಎಲ್ಲ ಹಾಳು ಮಾಡಿದ್ರು ನೋಡ್ರಿ.
ಏನ್ ದೊಡ್ಡ ಬಾರಿ ಕೋಟಿ ಗಂಟ್ಲೆ ಮಿಲಿಯನ್ ಗಂಟ್ಲೆ ವ್ಯವಹಾರ ನಡ್ಸಾಕತ್ತಿದ್ರನ ಪಾಪ, ಹೌದಲ್ಲ?
ಅಯ್ಯ ಬಾಳ್ ಮಾತ್ ಬೇಡ, ನಡೀರಿ. ಆಯ್ತಾ? ಹೋಗುವ ನಿಮ್ಮ ಮಾವಾಗ ನಾಷ್ಟ ಹಾಕೊಡು, ನಾ ಒಂದಿಟ್ಟು ಹೊರಗ ಅರ್ಬಿದು ಆರ ಹಾಕ್ ಬರ್ತೇನೆ.
ಆತ್ರಿ ಅತ್ತಿ, ಬರ್ರಿ ಮಾವ.
ಯವ್ವ ಯಾಕ ಚಲೋ ಬಿಸಿಲು ಬಿದ್ದೈತಿ, ಒಂದಿಟ್ಟು ಅಕ್ಕಿ ತೊಳೆದು ಹೊರಗೆ ಆರಾರ ಹಾಕ್ಬೇಕಾಗೈತಿ. ಬಿಳಿ ಹೋಳಿಗೆ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನಾಕ ಬರ್ತೈತಿ. ಈ ತತ್ತಿ ಸಾರು ಜೊತೆ ಮಟನ್ ಚಿಕನ್ ಸಾರು ಜೊತೆಗೆ ಚಲೋ ಆಕೈತಿ. ಹೆಂಗಾರ ಆಗ್ಲಿ, ಅಕ್ಕಿ ತೊಳೆದ ಆರ್ ಹಾಕಿ ಒಣಗಿಸಿಟ್ರ ದೋಸೆಗೆ ಅದು ಬರ್ತಾವ. ಸೀತಾ, ಏ ಸೀತಾ, ಒಂದಿಟ ಬರವಾ ಇಲ್ಲೇ.
ನೋಡ್ ಸೀತಾ, ನಾಷ್ಟ ಹಚ್ಚಾಕ ಅಂತೇಳಿ ನಿನ್ ಕರ್ಕೊಂಡ್ ಬಂದ್ಯಾ, ನಿಮ್ಮ ಅತ್ತಿ ಮತ್ತಾಗ್ಲೇ ನಿನ್ ಕರಿಯಾಕತ್ತಾಳ ನೋಡು.
ತಡೀರಿ ಮಾವ, ಬಂದೆ. ನೀವು ನಾಷ್ಟ ಮಾಡ್ತೀರಿ, ನಾ ಇದ್ದ ಈಗ ಬಂದೆ. ಹಿಂಗೋಗಿ ಹಿಂಗೆ ಬರ್ತೇನೆ ರೀ. ಏನ್ರಿ ಅತ್ತಿ?
ಮೊನ್ನೆ ರೇಷನ್ ಅಂಗಡಿಯಿಂದ ಅಕ್ಕಿ ತಂದಿತ್ತಲ್ಲ, ಎಲ್ಲೈತದ ಗಂಟು?
ಅದು ಹೊರಗಿನ ಕೋಣೆಗ ಇಟ್ಟೈತ್ರಿ ಅತ್ತಿ.
ಅಂದಂಗ ಅದನ್ನ ಸ್ವಚ್ಛ ಮಾಡಿಲ್ಲಲ್ಲ ಸೀತಾ?
ಇಲ್ರಿ ಅತ್ತಿ, ಮಾಡಕ್ಕ ಟೈಮ ಸಿಕ್ಕಿಲ್ಲ.
ಹಂಗಾರೀಗ ಅದನ್ನ ಸ್ವಚ್ಛ ಮಾಡಿ ತೊಳೆದ ಆರ ಹಾಕ್ಬೇಕು. ಅಯ್ಯೋ, ಬರಬ್ಬರಿ ಹೊತ್ತು ಹಿಡಿತೈತಿ.
ಹೌದ್ರಿ ಅತ್ತಿ, ಅಕ್ಕಿ ಹಿಟ್ಟು ಖಾಲಿ ಆಗಕ್ಕೆ ಬಂದೈತಿ.
ಆತ್ ತಗೋ, ಒಂದಿಟ ಹಿತ್ತಲ್ದಾಗ ತೊಳೆದು ಆರ ಹಾಕಿ ನಿಮ್ಮ ಮಾವನ್ ಗಿರಣಿ ಕಳ್ಸಿದ್ರ ಆತ.
ಹುಷಾರಿರಿ ಅತ್ತಿ, ಮಂಗ್ಯ ಬಂದು ಬಾಯಿ ಹಾಕಿದ್ದಾವ್.
ಯವ್ವ, ಇವು ಕಾಗಿ ಗುಬ್ಬಿ ಕೋಳಿ ಕುರಿ ಕಾಟ ಭಾಳ ಆಗೈತ್ ನೋಡಿ ಇಲ್ಲಿ ಮನಿ ಮುಂದೆ.
ನಮ್ಮಂತ ಊರಾಗ ನೋಡಾಕ್ ಸಿಗ್ತಾವ್ರಿ, ದೊಡ್ಡ ದೊಡ್ಡ ಸಿಟ್ಯಾಗ ಅದು ಸಿಗ್ತಾವೇನ್ರಿ? ಅಷ್ಟ ಕಾಯ್ಕೊಂಡ್ ಕುಂದಿರ್ಬೇಕ್ರಿ ನೋಡ್ಕೊಂತ, ಹಂಗ ಬಂದ್ರ ಓಡಿಸ್ಬೇಕು.
ಅಲ್ಲೇ ಕುಂದಿರ್ತೇನೆ ತಗೋ, ಬಿಸ್ಲೊಂದು ಬರಬ್ಬರಿ ಐತಿ.
ಹಂಗೇನಾರ ಕಾಗಿ ಗುಬ್ಬಿ ಅದು ಬಂದ್ರ ಒಂದ್ ಎರಡು ಕಾಳು ಹಾಕ್ರಿ, ಪಾಪ ತಿಂದು ಹೋಗ್ಲಿ.
ಯವ್ವ, ಒಂದ್ಸರಿ ರೂಢಿ ಹತ್ತಿದ್ರ ಹಂಗ ಬಂದ ಬಿಡ್ತಾವ ಅವು, ಹಾರೆ ಹೋಗಂಗಿಲ್ಲ.
ಏನಾಗೋದಿಲ್ರಿ ಅತ್ತಿ, ನಮ್ಮಂತವ್ರು ಕೊಟ್ರಲ್ಲ ಅವಕ್ಕೂ ಹೊಟ್ಟಿಗೆ ಆಗೋದು. ಅವು ಬಂದು ಬಾಯಿ ಹಾಕೋಕ್ಕಿಂತ ಮುಂಚೆ ನೀವು ಸೈಡಿಗೆ ಒಂದಿಟ್ಟು ಹಾಕ್ಬಿಡ್ರಿ, ಅಲ್ಲೇ ಬಂದು ತಿಂದು ಹೋಕಾವ್.
ಆತ್ ತಗೋ, ಹಂಗ ಮಾಡ್ತಾನಂತ. ಇದು ನನ್ನ ಸೊಸಿ ಮನಿ ಮಂದಿ ಬಗ್ಗೆ ಅಷ್ಟ ವಿಚಾರ ಮಾಡಂಗಿಲ್ಲ. ಹೊರಗಿರೋ ಕಾಗಿ ಗುಬ್ಬಿ ಪ್ರಾಣಿ ಪಕ್ಷಿ ಇವ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ತಾ. ಆತ್ ತಗೋ, ಈಕಿಂದರ ಮಾತು ಯಾಕೆ ತೆಗೆದು ಹಾಕ್ಲಿ ನಾನು, ಹಂಗ ಮಾಡಿದ್ರಾತ.
ಅವ್ವ.
ಬಾರ್ಪ, ಈಗ ಬಂದನ, ನಾಷ್ಟ ಮಾಡಂತಿ ಬಾ.
ಅವ್ವ, ನಾನು ಆದಷ್ಟು ಜಲ್ದಿ ಪ್ರೀತಿ ಕಡೆ ಹೋಗ್ಬೇಕವ್ವ.
ಯಾಕಪ್ಪ, ಏನಾತ?
ಏನಿಲ್ಲ, ಮೊನ್ನೆ ಬಂದಿದ್ದ, ನಿನ್ನೆ ಫೋನ ಹಚ್ಬೇಕಿತ್ತಾಕಿ, ಫೋನ್ ಹಚ್ಚಿಲ್ಲ.
ಅಕ್ಕಿ ಫೋನ್ ಹಚ್ಚಿಲ್ಲ ಅಂದ್ರೆ ನೀ ಹಚ್ಬೇಕ ಬೇಡ?
ಯಾಕೆ ನಮ್ಮಮ್ಮ ಆಕಿ ಫೋನ ಹತ್ತವಲ್ದಾಗೈತಲ್ಲ ಮನ್ಯಾಗ, ಅದಕ್ಕೆ ಒಂದಿಟ್ಟು ಹೋಗಿ ಬರ್ತೇನೆ.
ನೆಟ್ವರ್ಕ್ ಅದು ಬರ್ತತ ಇಲ್ಲಪ್ಪ.
ಹೆಂಗಾರ ಆಗಲಿ, ಹೋಗಿ ಬಂದ್ಬಿಡ್ತೇನೆ ತಗೋರಿ. ಈಗ ಫೋನ್ ಹತ್ತಲಿಲ್ಲಲ್ಲ, ಅವ್ರ ಅಪ್ಪರಿಗೆ ಫೋನ್ ಹಚ್ಚಿದ್ದೆ.
ಹೌದಾ? ಮತ್ತೆ ಅವಾಗ ಪ್ರೀತಿ ಕೊಟ್ಟು ಮಾತಾಡಂತ ಹೇಳ್ಬೇಕಿತ್ತು.
ಇಲ್ಲ, ಅವ್ರ ಅಪ್ಪಾರ ಮೀಟಿಂಗ್ ಮೇಲೆ ಹೊರಗೆ ಕೆಲ್ಸಕ್ಕೆ ಹೋಗ್ಯಾರಂತ, ಹಾಗಾಗಿ ಮತ್ತೆ ನಾನೇ ಹೋಗಿ ಭೇಟಿಯಾಗಿ ಬಂದ್ರಾತ ಅಂತ ಯೋಚನೆ ಮಾಡೇನಿ.
ಹೌದೇನ್ಪ? ಹಂಗಾರ ಬಡ ಬಡ ನಾಷ್ಟ ಮಾಡಿ ಹೋಗು.
ಆತವ, ಹಂಗೆ ಮಾಡ್ತೇನೆ. ಏನೇ ನಾಷ್ಟಕ್ಕ?
ಇವತ್ತ ರೊಟ್ಟಿ ಪಲ್ಯ ಮಾಡಪ್ಪ.
ಹೌದಾ, ಅದನ್ನ ತಿಂದು ಹೋಗ್ತೇನೆ ತಗೋ.
ಲಕ್ಷ್ಮಿ ಅನ್ನೋರು ಅವ್ರ ಫ್ರೆಂಡ್ಸಿಗೆ ಹಾಯ್ ಹೇಳ್ರಿ ಅಂತ ಹೇಳಾರ್ರಿ. ಹಾಯ್ ಸಹನಾ, ಹಾಯ್ ಲಕ್ಷ್ಮಿ. ಆಯ್ತ್ರಿ, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸಾತೇನ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ. ಹಂಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ.